ಲಿಂಗಾಯತ ಧರ್ಮದಲ್ಲಿ ಪ್ರವೇಶ ಮಾಡಿದೆ, ಅಡ್ಮಿಷನ್ ಮಾಡಿದ್ವಿ, ಈಗ ಈಗ ಇದು ಧರ್ಮದಂತೆ ನಡ್ಕೋಬೇಕು ಅಂತೇಳಿ ಸಮಾಜ ಬಾಂಧವರೆಲ್ಲ ಸೇರಿ ಶಾಲು ಹೊದಿಸಿ ಆಶೀರ್ವಾದ ಮಾಡ್ತಕ್ಕಂಥದ್ದು. ಆದ್ರೆ ಏನ್ ಉಳಿತಂದ್ರ ಬರೀ ಶಾಲು ಹೊದ್ಸೋದು ಉಳಿತು, ಲಿಂಗ ದೀಕ್ಷೆ ಕೊಡೋದು ಮರೆ ಆಯ್ತು. ಕಿರುಗೋಣಿ ಉಡ್ಸೋದು ಉಳಿತು, ದೀಕ್ಷೆ ಕೊಡೋದು ಮರೀತು. ಹೌದಲ್ಲ? ನಮ್ಮ ಸಮಾಜದಲ್ಲಿ ಹಂಗೆ ಆಗಿದೆ. ಈಗ ಮದುವೆ ಟೈಮಲ್ಲಿ ಗುಂಡುಗಾಡಿಗೆ ಹಾಕ್ತಾರೆ, ಧಾರವಾಡ ಬೆಳಗಾವಿ ಗುಂಡುಗಾಡಿಗೆ ಅಂತಾರೆ, ಬೀದರ್ದ ಚೌಕ ಮಾನ್ಕೈ ಅಥವಾ ಆಮ್, ಆ, ಇದ್ರ ಕರಡ್ಗಿನೂ ಅಂತಾರ. ಒಂದೊಂದು ಭಾಗದಲ್ಲಿ ಒಂದೊಂದ್ ತರ. ಆದ್ರ ಕಂಪಲ್ಸರಿ ಹಾಕ್ತಾರೆ. ಮದುಮಗನಿಗೆ ಮದುವೆ ಮಾಡ್ಬೇಕಾದ್ರೆ ಆ ಕರಡಿಗೆ ಹಾಕ್ತಾರೆ, ಬೆಳ್ಳಿ ಕರಡಿಗೆ ಹಾಕ್ತಾರೆ. ಯಾರೋ ಶ್ರೀಮಂತರು ಎಮ್ ಎಲ್ ಎ ಎಂ ಪಿಗಳ ಮಕ್ಕಳಿಗೆ ಬಂಗಾರದ ಕರಡಿಗೆ ಹಾಕ್ತಾರೆ. ನಾನು ನೋಡಿದ್ದೀನಿ, ಬಂಗಾರದ ಹಾಕೊಂಡ್ ನೋಡಿದೀನಿ, ಬೆಳ್ಳಿದ ಹಾಕೊಂಡ್ ನೋಡಿದೀನಿ. ಆದ್ರೆ ಮೈಸೂರಿಗೆ ನಾನೊಂದು ಬಸವ ತತ್ವ ಪ್ರಕಾರ ಮದುವೆ ಮಾಡಿಸ್ಬೇಕ್ರಿ ಅಂತ ಕರೆದಿದ್ರು, ಹೋಗಿದ್ದೆ. ಕೊಳ್ಳ ಲಿಂಗಾಯತನಂದ್ರ ಸಾಫ್ಟ್ವೇರ್ ಇಂಜಿನಿಯರ್ ಆ ಹುಡುಗ, ಆಯ್ತ್ರಿ ಅಂತ ಕೇ- ಹೇಳ್ದ. ತೋರ್ಸು ಅಂತಂದ್ರ ಗುಂಡುಗಾಡಿ ತೋರ್ಸ, ಅದ್ ತೆಗೆದು ಓಪನ್ ಮಾಡಿದ್ರೆ ಖಾಲಿ ಇತ್ತು. ಅವ ಇಂಜಿನಿಯರ್ ಏನ್ ತಿಳ್ಕೊಂಡಾನಂದ್ರ ಆ ಬಂಗಾರದ ಗುಂಡುಗಡಿನೇ ಲಿಂಗ ಅಂತ ತಿಳ್ಕೊಂಡಾನ. ಈ ಪರಿಸ್ಥಿತಿ ನಮ್ ಲಿಂಗಾಯತರದಿದೆ. ಗುಂಡುಗಡಿಗೆ ಯಾವುದು, ಲಿಂಗ ಯಾವುದು ಅನ್ನೋದು ವ್ಯತ್ಯಾಸ ಗೊತ್ತಿಲ್ಲದೆ ಇರ್ತಕ್ಕಂಥ ಮಕ್ಕಳು ಇದ್ದಾರೆ. ಯಾಕೆ ಇಷ್ಟೆಲ್ಲ ಜನರಿಗೆ ಕರೆಸಿ ಮಗನಿಗೆ ದೀಕ್ಷೆ ಕೊಡಿಸ್ಬೇಕು ಅಂದ್ರೆ ನಮ್ಮನೆಯಲ್ಲೂ ಈ ತರ ಮಾಡ್ಬೇಕು. ಶಾಲು ಹೊದಿಸುವ ಕಾರ್ಯಕ್ರಮ, ಆಮಂತ್ರಣ ಪತ್ರಿಕೆ, ಇಪ್ಪತ್ತ್ ಮೂವತ್ತು ಜನರ ಹೆಸರಾಕ್ತಾರೆ. ಶಾಲು ಹೊಸದು ಏನು ಉಪಯೋಗ? ನಮ್ಮ ಮನೆಯಲ್ಲಿ ನಮ್ಮ ಮಗನಿಗೆ ನಮ್ಮ ಮಗಳಿಗೆ ಇಷ್ಟಲಿಂಗ ದೀಕ್ಷಾ ಕಾರ್ಯಕ್ರಮ ಅಂದ್ರೆ ಆ ಕಾರ್ಡ್ ಯಾರ್ಯಾರಿಗೆ ಕೊಡ್ತಾರೋ ಅವರಿಗೂ ಅವರಲ್ಲಿ ಅರಿವು ಮೂಡ್ತದ, ನಮ್ಮ ಮಕ್ಕಳಿಗೂ ಈಗ ದೊಡ್ಡವರಾದ್ಮೇಲೆ ನಾವು ಮಾಡಿಸ್ಬೇಕು, ದೀಕ್ಷಾ ಕಾರ್ಯಕ್ರಮ ಮಾಡ್ಬೇಕು ಅಂತೇಳಿ. ಆ, ನಮ್ಮ ತುಳಸಮ್ಮ ಅವರು ಮೊನ್ನೆ ಬೇಡ ಅಂದ್ರೆ ಅವ್ರ ಮಗ ಸೊಸಿ ಮೊಮ್ಮಕ್ಕಳೆಲ್ಲ ಆ, ಅವರ ಎಪ್ಪತ್ತನೇ ವರ್ಷದ ಹುಟ್ಟಹಬ್ಬ ಆಚರಣೆ ಮಾಡಿದ್ರು. ನಾನು ಬಂದಿದ್ದೆ ಬೀದರ್ ಇದು ಒಂದು ವಾರದ ಹಿಂದೆನೆ. ಆದ್ರೆ ಈ ರೀತಿ ಒಂದು ಸಂಭ್ರಮದ ಕಾರ್ಯಕ್ರಮಗಳು ಮಾಡಿದಾಗ ನಾವು ಧಾರ್ಮಿಕವಾಗಿ ಗುರು ಬಸವಣ್ಣವ್ರ ಪೂಜೆ, ಪೂಜಾ ವ್ರತ, ಇಷ್ಟಲಿಂಗ ದೀಕ್ಷಾ, ಈ ಕಾರ್ಯಕ್ರಮಗಳು ಸಂಸ್ಕಾರಗಳು ಉಳಿಬೇಕು ಅಂತೇಳಿ ಪೂಜ್ಯ ಮಾತಾಜಿಯವರು ಯಾವಾಗಲೂ ಕೂಡ ಹೇಳ್ತಾ ಇದ್ರು. ಅದನ್ನ ಅಕ್ಷರಶಃ ಇವತ್ತು ಆಚರಣೆಯಲ್ಲಿ ಆಚರಣೆಯಲ್ಲಿ ತಂದಿದ್ದಾರೆ ಶರಣ ಸಚ್ಚಿದಾನಂದ ಅವರು. ನನಗೂ ಬಹಳ ಸಂತೋಷ ಆಯ್ತು. ನಾನು ಎಲ್ಲ ಕಡೆಗೂ ಹೇಳ್ತೀನಿ, ಏನು ಮಹಾರಾಷ್ಟ್ರದಲ್ಲಿ ಬಹಳ ಜನರಿಗೆ ನಾನು ಸಾವಿರಾರು ಜನರಿಗೆ ದೀಕ್ಷೆ ಕೊಟ್ಟಿದ್ದೀನಿ. ಮಹಾರಾಷ್ಟ್ರದಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂದ್ರೆ, ಈಗ ಸಚ್ಚಿದಾನಂದ ಅವರು ಹೇಳಿದ ಮಾತು ಅಕ್ಷರಶಃ ಸತ್ಯ. ಕರ್ನಾಟಕದಲ್ಲಿಯೂ ಆಗಿದೆ, ಮಹಾರಾಷ್ಟ್ರದಲ್ಲೂ ಆಗಿದೆ. ಮಹಾರಾಷ್ಟ್ರದಾಗ ಏನ್ ಮಾಡ್ತಾರೆ, ದೀಕ್ಷೆ ಕೊಡ್ತಾರೆ, ಲಿಂಗ ದೀಕ್ಷೆ ಕೊಡ್ತಾರ. ಲಿಂಗ ದೀಕ್ಷೆ ಕೊಟ್ಟ ತಕ್ಷಣ ಏನ್ ಮಾಡ್ತಾರೆ, ಇನ್ನು ಕರ್ನಾಟಕದಲ್ಲಿ ಕಡಿಮೆ ರೀ. ಈ ಈ ಪಂಚಾಚಾರ್ಯ ಸ್ವಾಮಿಗಳು ಮಹಾರಾಷ್ಟ್ರದಾಗೆಲ್ಲ ದೀಕ್ಷೆ ಕೊಟ್ಟಾರ, ಬಹಳ ಜನರಿಗೆ ಲಿಂಗ ದೀಕ್ಷೆ ಕೊಟ್ಟಿದ್ದಾರೆ. ದೀಕ್ಷೆ ಕೊಟ್ಟ ತಕ್ಷಣ ಏನ್ ಹೇಳ್ತಾರೆ ಅಂದ್ರೆ, ಆಜ್ಪಾसून मी तुमच्या ಗುರು, ಇವತ್ತಿನಿಂದ ಯಾರು ನಿನ್ನ ಗುರು? ನಾನು. ಬಸವಣ್ಣವ್ರ ಫೋಟೋ ಇಲ್ಲ, ವಚನ ಸಾಹಿತ್ಯ ಇಲ್ಲ, ಆಜ್ಪಾಸೂನ್ मी तुमच्या ಗುರು, ಮಾಜಿ ಪೂಜಾ ಕರ ಅಂತೇಳಿ ಅವ್ರದೇ ದೊಡ್ಡ ದೊಡ್ಡ ಫೋಟೋಗಳು ಕೊಡ್ತಾರೆ. ಇವತ್ತು ನೀವು ಯಾರದೇ ಲಿಂಗಾಯತರ ಮನೆಗೆ ಹೋದ್ರ, ಇವ್ರು ನಮ್ಮ ನಮ್ಮ ಆಯ್ದ ಗುರುಗಳು, ಇವ್ರು ನಮ್ಮ ಮುತ್ಯನ ಗುರುಗಳು, ಇವ್ರು ನಮ್ಮ ಅಪ್ಪನ ಗುರುಗಳು, ಇವ್ರು ನಮ್ಮ ಅವ್ವನ ಗುರುಗಳು, ಎಲ್ಲ ಗುರು ಗುರು ಮಾಡೋರು ಗುರುಗಳದಿರ್ತಾವ, ಬಸವಣ್ಣವ್ರು ಮಾತ್ರ ಇರಲ್ಲ. ಪ್ರಾಬ್ಲಮ್ ಇದಾಗ್ಯದ. ಬಹು ಗುರುಪಾಸನೆ ಬಹಳ ದೊಡ್ಡ ಸಮಸ್ಯೆ ನಮಗೆ. ಬಹು ಗುರುಪಾಸನೆ ಹನ್ನೆರಡನೇ ಶತಮಾನದಾಗ ಬಹು ದೇವತೋಪಾಸನೆ ಸಮಸ್ಯೆ ಇತ್ತು. ಈಗೇನಾಗಿದೆ? ಬಹು ಗುರುಪಾಸನೆ. ಕರೆಕ್ಟು. ನಾವೇನು ಸಾಮಾನ್ಯ ಅಲ್ಲ. ಏ ನಾವೀಗ ಈಗ ಚನ್ನಬಸವಣ್ಣ ಸ್ವಾಮೀಜಿನೇ ದೀಕ್ಷೆ ಕೊಟ್ಟಾರ ಅನ್ನೋದಕ್ಕಿಂತನೂ ಬಸವಣ್ಣನವರು ನಮ್ಮ ಅವಯವಗಳನ್ನು ಬಳಸ್ಕೊಂಡು ಕೊಡ್ತಾರೆ, ಅದು ನಮ್ಗೆ ಇನ್ನೂ ಬಹಳ ಹೆಮ್ಮೆ. ಅವ್ರ ಸಾಕಾರ ರೂಪವಾಗಿ ನಾವು ದೀಕ್ಷೆ ಕೊಡ್ತೇವೆ, ಅದ ಅಂತ ಹೆಮ್ಮೆ ನಮ್ಗೆ ಇದೆ ಅಲ್ಲ. ನಾವೆಲ್ಲ ಇವತ್ತು ಇರ್ತೀವಿ, ನಾಳೆ ಹೋಗ್ತೀವಿ. ಗುರು ಬಸವಣ್ಣನವರೇ ಶಾಶ್ವತ ಗುರುವರು. ಎಲ್ಲ ವಚನಗಳಲ್ಲಿ, ಅನೇಕ ವಚನಗಳಲ್ಲಿ ಗುರು ಬಸವಣ್ಣನವರೇ ದೀಕ್ಷೆ ಮಾಡಿದ್ದಾರೆ. ನಮಗೆ ಇಲ್ಲಿ ಇಷ್ಟಲಿಂಗವನ್ನು ಕೊಟ್ಟಂತವರೇ ಗುರು ಬಸವಣ್ಣವರು. ನಮ್ಮೆಲ್ಲರಿಗೂ ದೀಕ್ಷಾ ಗುರು, ಮೋಕ್ಷ ಗುರು, ಶಿಕ್ಷಾ ಗುರು ಎಲ್ಲನೂ ಗುರು ಬಸವಣ್ಣವರೇ ಆಗಿರೋದ್ರಿಂದ ಅವ್ರಿದ್ರ ಮಾತ್ರ ಈ ಧರ್ಮ ಉಳಿತದೆ, ಅವ್ರಿದ್ರ ಮಾತ್ರ ಉಳಿತೀವಿ. ಏಕ ಗುರುಪಾಸನೆ ಬರೋದು ಬಹಳ ಅವಶ್ಯಕತೆ ಇದೆ. ಅದಕ್ಕಾಗಿ ಪೂಜ್ಯ ಮಾತಾಜಿಯವರು ಈ ಬಸವೇಶ್ವರ ಪೂಜಾ ವ್ರತವನ್ನ ಮತ್ತು ಮಂತ್ರ ಪಠಣ ಎಲ್ಲ ಮಾಡಿದ್ರು. ನಾವು ಇವತ್ತು ಅನೇಕ ಜನ ಲಿಂಗಾಯತರಿಗೆ ಇದು ತಿಳಿಸ್ತಕ್ಕಂಥ ಅಗತ್ಯ ಇದೆ. ಇವತ್ತು ಬಸವ ಬಸವ ಅಂತ ಅನೇಕ ಜನ ಭಾಷಣಗಳು ಬಹಳ ಜೋರ್ ಜೋರಾಗಿ ಭಾಷಣ ಮಾಡ್ತಾರ. ಅವ್ರು ಯಾರ್ದಾರ ಮನೆಗೆ ಹೋದ್ರೆ, ಇದು ಬಸವಣ್ಣ ಮೂರ್ತಿ ಹಾಕಿಟ್ಟಿರಿ, ಇದು ಸ್ಥಾವರ ಅಂತ ಹೇಳುವಂತ ಸ್ವಾಮಿಗಳು ಅದಾರ. ನಮ್ಮಲ್ಲೇ ಇದಾವೆ. ಯೂಟ್ಯೂಬ್ದಾಗೆಲ್ಲ ಬಸವ ಬಸವ ಅಂತ ಭಾಷಣ ಮಾಡ್ತಾರೆ ಹೊಟ್ಟೆ ತುಂಬ್ಕೊಳಕ. ಮನೆಗೆ ಹೋದ್ರೆ ಮೂರ್ತಿ ಹಾಕಿಟ್ಟಿರಿ, ಇದು ಸ್ಥಾವರ ಆಗುತ್ತೆ ಅಂತ ಹೇಳುವಂತ ಸ್ವಾಮಿಗಳು ಅದಾರ. ಅವ್ರ ನಂಬರೇ ಡಿಲೀಟ್ ಮಾಡಕ್ಕೆ ನಾನು ಮೊಬೈಲ್ದಾಗಿದ್ದು. ಯಾಕಂದ್ರೆ ಇಂಥ ಸ್ವಾಮಿಗಳು ಎದಕ್ ಬೇಕು ನಮಗ? ಸ್ಟೇಜ್ ಮೇಲೆ ಭಾಷಣ ಮಾಡಿ, ಯೂಟ್ಯೂಬ್ದಾಗೆಲ್ಲ ಭಾಷಣ ಮಾಡಿ ದುಡ್ಡು ಗಳಿಸೋದು. ಮನೆಗೆ ಹೋದ್ರೆ ಬಸವಣ್ಣ ಮೂರ್ತಿ ಇಡಬೇಡ್ರಿ, ಫೋಟೋ ಇಡಬೇಡ್ರಿ ಅಂತ ಹೇಳೋರು ಯಾಕೆ ಬೇಕು ನಮಗೆ? ಅವ್ರ ಹೆಸರು ಹೇಳಂಗಿಲ್ಲ ನಾನು. ಭಾಳ ದೊಡ್ಡ ಏ ಭಾಳ ಚಂದ ಭಾಷಣ ಮಾಡ್ತಾರೆ, ಜೋರ್ ಜೋರ್ ಚೀರ್ ಚೀರಿ ಕುಣ್ದಾಡಿ ಕುಣ್ದಾಡಿ ಭಾಷಣ ಮಾಡ್ತಾರೆ ಬಸವಣ್ಣವ್ರ ಬಗ್ಗೆ. ಮನೆಗೆ ಹೋದ್ರೆ ಬಸವಣ್ಣವ್ರ ಮೂರ್ತಿ ಇಡಬೇಡ್ರಿ ಅಂತ ಹೇಳ್ತಾರೆ. ಇದು ಬಹಳ ಒಂದು ದುಃಖದ ಸಂಗತಿ. ಫ್ಯಾಷನ್ ಸ್ಟಾರ್ಟ್ ಆಗ್ಯದ. ಲಿಂಗ ಪೂಜೆ ಮಾಡ್ರಿ, ಆದ್ರೆ ಬಸವಣ್ಣವ್ರ ಪೂಜೆ ಬೇಡ ಅನ್ನುವಂಥದ್ದು. ಗುರು, ಲಿಂಗ, ಜಂಗಮ ಮೂರು ಬೇಕು ನಮಗೆ. ಅದಕ್ಕಾಗಿ ಗುರು ಬಸವಣ್ಣನವರಲ್ಲಿ ಶ್ರದ್ಧೆಯನ್ನ ಇಟ್ಟು ಇಷ್ಟಲಿಂಗದಲ್ಲಿ ನಮ್ಮ ಗುರು ಲಿಂಗ ಜಂಗಮಕ್ಕೆ ತನು ಮನ ಧನವನ್ನು ಅರ್ಪಿಸ್ತಕ್ಕಂತಹ ತತ್ವ ನಮ್ದು ಟ್ರಿನಿಟಿ ತತ್ವ. ಇವತ್ತು.